ಸೊ ಫಸ್ಟ್ ಮೂವಿಗೂ ಈಗ ಮಾಡ್ತಿರುವಂಥ ಸೆಕೆಂಡ್ ಮೂವಿಗೂ ನಿಮ್ಮಲ್ಲಿ ಆದಂತಹ ಬದಲಾವಣೆಗಳ ಬಗ್ಗೆ ನೀವೇ ಏನಾದರೂ ಗುರುತಿಸ್ಕೊಂಡಿದ್ರೆ ಅದು ಯಾವುದು?
ಸಿ, ಒಂದೇನಂದ್ರೆ ಈ ಫಿಲಿಮಲ್ಲಿ ಕ್ಯಾರೆಕ್ಟರ್ಗೆ ಸಿಕ್ಕಾಪಟ್ಟೆ ವೇರಿಯೇಷನ್ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಈ ಇವ್ರು ನಾವು ತುಂಬ ಒತ್ತಿ ಒತ್ತಿ ಹೇಳ್ತಿರೋ ವಿಷಯ ಏನಂದರೆ, ಈ ಇನ್ನೋಸೆನ್ಸಿಂದ ಈ ರಾಕ್ಷಸನ ಥರ ಬದಲಾಗೋದಿದೆಯಲ್ಲ. ಸಿ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಅವನ ಲೈಫಲ್ಲಿ ಬೇರೆ ಬೇರೆ ಥರ ಸಿಚುವೇಶನ್ಸ್ ಬರುತ್ತೆ.
ಹ್ಮ್ ಹ್ಮ್
ಈಗ ಈ ನೀವು ಈ ಫಿಲಮಲ್ಲಿ ನೋಡಿದ್ರೆ ಎರಡು ಹೀರೋಯಿನ್. ಸೊ ಈಗ ಎರಡು ಹೀರೋಯಿನ್ ಅಂದರೆ ಎರಡು ಥರ ಕತೆ ಇರುತ್ತೆ, ಎರಡು ಥರ ಲವ್ ಸ್ಟೋರಿ ಇರುತ್ತೆ.
ಹ್ಮ್
ಆ್ಯಂಡ್ ನೀವು ರಕ್ತದಲ್ಲಿರೋ ಒಬ್ಬರು ನೋಡಿದ್ದೀರ, ಅದೇ ಥರ ಸಿ ಈ ಕಡೆ ನೋಡಿದ್ರೆ ನೋಟ್ ಹಾಕೊಂಡು ಮಜಾ ಮಾಡ್ತಾರೆ. ಸೊ ಆ ಟ್ರಾನ್ಸಿಷನ್ ಇದೆಯಲ್ಲ, ಆ ಟ್ರಾನ್ಸಿಷನಲ್ಲಿ ಸಿಕ್ಕಾಪಟ್ಟೆ ವೇರಿಯೇಷನ್ಸ್ ಇದೆ ಕಥೆಯಲ್ಲಿ.
ಹ್ಮ್ ಹ್ಮ್
ಸೊ ನನಗೆ ಇದನ್ನೆಲ್ಲ ಮಾಡ್ತಾ ಮಾಡ್ತಾ ನನ್ಗೆ ಸಖತ್ ಹೊಸ ಅನುಭವ ಇದು.
ಹೊಸ ಅನುಭವ ಆಯ್ತು.
ಆ್ಯಂಡ್ ಪ್ರತಿಯೊಂದರಲ್ಲೂ ನಾನು ಕಲ್ತ್ ಕಲ್ತ್ಕೊಳ್ತಾ ಹೋದೆ. ಆ್ಯಂಡ್ ಸೊ ನೀವು ಅದನ್ನು ನೋಡ್ಬೋದು ಫಿಲಿಮಲ್ಲಿ, ಆ ವೇರಿಯೇಷನ್ಸ್ ಇದೆಯಲ್ಲ, ಆ ವೇರಿಯೇಷನ್ಸ್ ನನಗೆ ತುಂಬ ಕಲಿಸ್ತು.
ಹ್ಮ್ ಅಲ್ಲ ಸರ್, ಎಷ್ಟು ಲಕ್ ನಿಮ್ಮ ಲಕ್ಕಿ ನಂಬರು ಫೈವ್ ಆ್ಯಂಡ್ ತ್ರೀನಾ?
ಗೊತ್ತಿಲ್ಲ ನನಗೆ ಆ ಥರ ಆ್ಯಕ್ಚುಲಿ ಲಕ್ಕಿ ನಂಬರ್ ಅಂತ ಏನು ಗೊತ್ತಿಲ್ಲ
ನನಗೇನು ಅನ್ನಿಸ್ತದೆ, because ನೋಡಿ ಇದರಲ್ಲಿ five producer, three production company, the same next ಮೂವಿಗೂ ಕ್ಯಾರಿ ಆಗ್ತಿದ್ಯಂತಲ್ಲ.
ಓ ಅದು ಕರೆಕ್ಟ್ ಬಿಡಿ. ಈ ಪ್ರೊಡಕ್ಷನ್ ಅಂತೂ ಸಖತ್ ವರ್ಕೌಟ್ ಆಗಿದೆ.
ಹಾ, ಲಕ್ಕಿ ನಂಬರ್.
ಯಾಕಂದರೆ ಈ ಆ್ಯಂಬಿಯನ್ಸ್ ಇದೆಯಲ್ಲ, ಈ ಮೂರು ಜನದ ಮೂರು ಪ್ರೊಡಕ್ಷನ್ ಹೌಸ್ ಕೊಲಾಬ್ರೇಷನ್ ನನಗೆ ಯಾವತ್ತೂ ಮೂರು ಸೆಪ್ರೇಟ್ ಅಂತ ಅನ್ಸೋದೇ ಇಲ್ಲ ನಮಗೆ.
ಹ್ಮ್ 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 I think for the first time ಈ ಥರ ಕ ಆಗ್ತಿರೋದು ಅನ್ಸುತ್ತಲ್ವಾ?
ಆಗಿದೆ ಮುಂಚೆಯಿಂದನೂ ತುಂಬ ಕೊಲಾಬ್ರೇಷನ್ಸ್ ಆಗಿದೆ. ಬಟ್ I think ಇತ್ತೀಚಿನ ದಿನಗಳಲ್ಲಿ ಇವಾಗ ಜಾಸ್ತಿ ಮಾತಾಡ್ತಿರೋದು ಈ ಕೊಲಾಬ್ರೇಷನ್ ಬಗ್ಗೆ.
ಹ್ಮ್
ಬಟ್ ಇಲ್ಲಿ ಯಾವತ್ತೂ ಮೂರು ಪ್ರೊಡಕ್ಷನ್ ಹೌಸು ಸೆಪ್ರೇಟ್ ಅಂತ ಅನಿಸಿಲ್ಲ. ಅಫ್ಕೋರ್ಸ್ ಅವ್ರ ಇಂಡಿವಿಜುವಲ್ ಸ್ಟ್ರೆಂತ್ಗಳಿದೆ ಸಿನಿಮಾದಲ್ಲಿ, ಬಟ್ ಅವ್ರ ಮಧ್ಯ ಆ ಬಾಂಡಿಂಗು ಅಂಡರ್ಸ್ಟ್ಯಾಂಡಿಂಗು ಎಷ್ಟು ಚೆನ್ನಾಗಿದೆ ಅಂದರೆ ಆ ಡಿಫ್ರೆನ್ಸಸ್ ಯಾವತ್ತೂ ಅನಿಸ್ಲಿಲ್ಲ.
ಸರ್, ಮೂರು ಪ್ರೊಡಕ್ಷನ್ ಹೌಸ್ ಅಂದ ತಕ್ಷಣ ಓ ಬಜೆಟ್ ಆಫ್ the movie ಹಿಂಗ್ ಹಿಂಗ್ ಹಿಂಗಿರ್ಬೇಕೇನೋ, ಅದಕ್ಕೆ ಮೂರು ಜನ ಬಂದಿದ್ದಾರೆ ಅನ್ಸೋದು ಕಾಮನ್, ಹೌದಾ?
ಸಿ ಇವಾಗ ಸಿ ಬಜೆಟ್ ಅನ್ನೋದಕ್ಕಿಂತ ಬಜೆಟ್ ನ್ಯಾಚುರಲಿ ನಮಗೆ ಸ್ಕ್ರಿಪ್ಟಿಗೆ ಎಷ್ಟು ಬೇಕೋ ಅದು ತಕ್ಕಂಗೆ ಇರುತ್ತೆ. ಬಟ್ ಈ ಮೂರು ಪ್ರೊಡಕ್ಷನ್ ಹೌಸಿಂದ ಮೂರು ವೆರೈಟಿ ಆಫ್ ಥಾಟ್ ಸಿಗುತ್ತೆ ನಮಗೆ.
ಹ್ಮ್ ಹ್ಮ್
ಈಗ ಜಯಣ್ಣ ಭೋಗಣ್ಣ ಅಂದರೆ ಅವರು ಎಷ್ಟು ವರ್ಷದಿಂದ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಂಬಂದವರು, ಎಷ್ಟು ಸಿನಿಮಾ ಮಾಡೋರು. ಕಾರ್ತಿಕ್ ಆ್ಯಂಡ್ ಯೋಗಿಯವರು last I think seven eight ಇಯರ್ಸಿಂದ distribution and ಅವ್ರು ಮಾಡೋಂಥ ಸಿನಿಮಾಗಳು ನೋಡಿದ್ರೆ, and of course Ashwini aunty P R K productions ಅಂದರೆ ನಮ್ಮದು ವಜ್ರೇಶ್ವರಿ ಕಂಬೈನ್ಸಿಂದ ಎಷ್ಟು ಸಿನಿಮಾ ಬಂತು, ಯಾವ ಥರ ವ್ಯಾಲ್ಯೂ ಸಿಸ್ಟಮ್ ಇತ್ತು. ಪ್ಲಸ್ ಆಂಟಿ ಪ್ರೊಡಕ್ಷನ್ ಶುರು ಮಾಡಿದಾಗ ಪಿ ಆರ್ ಕೆ ಪ್ರೊಡಕ್ಷನ್ಸಿಂದ ಹೆಂಗೆ ಹೊಸಬ್ರಿಗೆ ಅವಕಾಶ ಕೊಡೋಕ್ಕೆ ಶುರು ಮಾಡಿದ್ರು. ಸೊ ಇವೆಲ್ಲದನ್ನು ಒಟ್ಟಿಗೆ ಕೂಡಿದಾಗ ಏನಾಗುತ್ತೆ, ಅದೇ ಈ ಕೊಲಾಬ್ರೇಷನ್. ಸೊ ಅಲ್ಲಿ ಎಕ್ಸ್ಪೀರಿಯನ್ಸು ಇದೆ, ಹೊಸತನ ಇದೆ, ಪ್ಲಸ್ ನ್ಯೂ ಕಮರ್ಸ್ಗೆ ಅವಕಾಶ ಎಲ್ಲದೂ ಸೇರ್ಕೊಂಡಿದೆಯಲ್ಲ. ಸೊ ಈ ಕೊಲಾಬ್ರೇಷನ್ದು ಪಾಸಿಟಿವ್ಸ್ ಏನಂದರೆ ಇದೆ.
ನೈಸ್. ಮತ್ತೆ ಗೋಯಿಂಗ್ ಬ್ಯಾಕ್, ಮತ್ತೆ ಟೈಟಲ್ ಬಗ್ಗೆನೇ ಮಾತಾಡ್ಕೊ ಬಂದ್ರೆ ಸರ್, ಅಪ್ಪು ಸರ್ನ ನೆನ್ಸ್ಕೊಂಡ್ರೆ, ಸೊ ಅಪ್ಪು ಸರ್ ಹೀರೋ ಆಗಿ ಇಂಟ್ರೊಡ್ಯೂಸ್ ಆದಂಥ ಮೂವಿ ಅಪ್ಪು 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 ಅಂತಾನೆ ಕರೆಸ್ಕೊಳ್ತಿದ್ದು.
ಹ್ಞೂ ಹ್ಞೂ
ಸೊ ನಿಮ್ಮನ್ನು ಯುವ ಯುವ ಅಂತಾರೆ, ನೀವು ಕೂಡ ಯುವ ಅನ್ನುವಂಥ ಹೆಸರಿಂದಾನೇ ಮೂವಿ ಮಾಡಿದ್ರ. Similarity.
Correct,
The next similarity, Appu sir ಮಾಡಿದ್ದು ಫಸ್ಟ್ ಅಂಡ್ ಸೆಕೆಂಡ್ ಮೂವಿ ಎರಡು ಟೈಟಲ್ಗಳು ಎರಡು ಅಕ್ಷರದ್ದು, ತಮ್ಮದು ಅದೇ ಆಯ್ತು.
ಸರಿ, ಸೂಪರ್.
ಕರೆಕ್ಟು.
ಹಾಂ,
ಅದಾಯ್ತಾ ಸರ್? ಅದಾದ್ಮೇಲೆ ಅಪ್ಪು ಸರ್ ಫಸ್ಟ್ ಮೂವಿನಲ್ಲಿ sir love boy plus angry young man, ತಾವು ಅದೇ ಥರ.
ಹಾಂ
ಸೆಕೆಂಡ್ ಮೂವಿಯಲ್ಲಿ ರಮ್ಯಾ ಅವ್ರಿಗೆ ಡ್ರೈವಿಂಗ್ ಕಲ್ಸ್ಕೊಡ್ತಾರೆ, ಅದರಲ್ಲೂ ಡ್ರೈವಿಂಗ್ ಕ್ಲಾಸಲ್ಲಿ ಡ್ರೈವರ್ ಆಗಿರ್ತಾರೆ, ತಾವು ಕೂಡ ಮೂವಿನಲ್ಲಿ ಕ್ಯಾಬ್ ಡ್ರೈವರು.
ಹ್ಞೂ
ಏನ್ ಸರ್ ಇದು? ಇದು ವಾಂಟೆಡ್ಲಿ ಆಗ್ತಾ ಇದೆಯಲ್ಲ, ಕೋ ಇನ್ಸಿಡೆನ್ಸ್?
ಗೊತ್ತಿಲ್ಲಪ್ಪ, ನಾನು ನಿಜವಾಗ್ಲೂ ಇಷ್ಟೆಲ್ಲ ಯೋಚನೆ ಮಾಡಿಲ್ಲ. ಬಟ್ ಇಷ್ಟು ಸಿಮಿಲಾರೀಸ್ ಸಿಮಿಲಾರಿಟೀಸ್ ಕೇಳಿಸ್ಕೊಂತ ನನಗೂ ಆಶ್ಚರ್ಯ ಆಗುತ್ತೆ ಆ್ಯಂಡ್ ಸೇಮ್ ಖುಷಿನೂ ಆಗುತ್ತೆ ಡೆಫಿನೆಟ್ಲಿ.
ಸೊ ಅಭಿಮಾನಿಗಳು ನಿಮ್ಮಲ್ಲಿ ಅಪ್ಪುವನ್ನ ಕಾಣ್ತಿರೋದಕ್ಕೂ ಈ ತರ ಆಗ್ತಿರೋದಕ್ಕೂ ಎಲ್ಲೋದರ ಸಮ್ ಕನೆಕ್ಷನ್ ಅಂತ ಅನ್ನಿಸ್ತದೆ.
ಅದೇ ಸಿ, ನಾನು ನಿಜವಾಗ್ಲೂ ಇದೆಲ್ಲ ಅಷ್ಟೊಂದು ಯೋಚನೆ ಮಾಡಲ್ಲ. ಬಟ್ ಅಫ್ಕೋರ್ಸ್ ಕೆಲವು ಕಡೆ ಈಗ ಆ್ಯಕ್ಷನ್ ಮಾಡಿದಾಗೆಲ್ಲ ಸ್ವಲ್ಪ ಜನ ಹೇಳ್ತಾರೆ ಅವ್ರ ಥರ ಕಾಣಿಸ್ತೀರಾ, ಹೋಲ್ಕೋತೀರಾ ಅಂತ. ಅಫ್ಕೋರ್ಸ್ ಕೇಳಿಸಿದ್ರೆ ತುಂಬ ಸಂತೋಷ. ಅಂದರೆ ಅವ್ರು ನೆನಪಾಗ್ತಿದ್ದಾರೆ ಅಂದರೆ ಅದಕ್ಕಿಂತ ದೊಡ್ಡ ಕಾಂಪ್ಲಿಮೆಂಟ್ ಬೇಕಾ?
ಆ್ಯಂಡ್ ಆಲ್ಸೋ ಇವಾಗ ಡಾನ್ಸ್ನಲ್ಲೂ ಕೂಡ ಸ್ವಲ್ಪ ಕಂಪ್ಯಾರಿಸನ್ ಮಾಡ್ತಾರೆ, ಸರ್ ಡಾನ್ಸ್ ಸಖತ್ತಾಗಿ ಮಾಡ್ತಾರೆ ಯುವ ಅವರು ಅಂತ, ಸಿಂಗಲ್ ಟೇಕ್ ಡಾನ್ಸರ್ ಅಂತೆ.
ಸಿ ಇವಾಗ ಅವರೊಂದು ಎಕ್ಸಾಂಪಲ್ ಸೆಟ್ ಮಾಡಿ ಹೋಗಿದ್ದಾರೆ ಅಂದರೆ ಇವಾಗ ನಾವು ಏನೇ ಮಾಡಿದ್ರು, ಸಿ ಅವ್ರದ್ದು ನೆರಳು ಯಾವ ಥರ ಅಂದರೆ ನಾವು ಏನೇ ಮಾಡಿದ್ರು ಅಫ್ಕೋರ್ಸ್ ಅವ್ರು ನೆನಪು ಆಗೇ ಆಗ್ತಾರೆ ಡೆಫಿನೆಟ್ಲಿ. ಅಂದರೆ ಎಷ್ಟು ಇನ್ಸ್ಪೈರ್ ಮಾಡಿದ್ದಾರೆ ನನ್ನನ್ನು, ಆಮೇಲೆ ಎಷ್ಟು ಜನ ಆರ್ಟಿಸ್ಟ್ನ. ಆ್ಯಂಡ್ ನಾನು ಹೇಳಿದ್ನಲ್ಲ, ಅವ್ರು ನೆನಪಾಗ್ತಿದ್ದಾರೆ ಅಂದರೆ ಇದನ್ನ ನೋಡಿ ಏನೋ ಅವ್ರನ್ನ ನೆನ್ಪು ಮಾಡ್ಕೊತಿದ್ದಾರೆ ಅನ್ನೋದೇನೆ ಅದಕ್ಕಿಂತ ದೊಡ್ಡ ಕಾಂಪ್ಲಿಮೆಂಟೇ ಇಲ್ಲ.
ಸೊ ಹಾಗೆ ಇನ್ನೊಂದು ಪ್ರಶ್ನೆ, ಅವರ ಹಾದಿಯಲ್ಲಿ ಸಾಗ್ಬೇಕು ಅನ್ನೋದು ಯುವ ಅವರ ಹಾದಿಯಾಗಿದೆ ಅಂತ, ಹೌದಾ?
ಒಳ್ಳೆತನ ಅಂದರೆ ಖಂಡಿತ ಎಸ್.
ಹ್ಮ್
ಬಟ್ ಅಫ್ಕೋರ್ಸ್ ಈಗ ಏನೇ ಆದರೂ ನಾನು ಅವ್ರ ಥರ ಪ್ರತಿಯೊಂದು ವಿಷಯದಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅವ್ರು ಏನು ಒಂದೇ, ಅವ್ರ ಥರ ಇನ್ಯಾರೂ ಇರೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಅಫ್ಕೋರ್ಸ್ ಅವರಲ್ಲಿ ನೋಡಿ ಕಲಿಯೋ ಕೆಲವು ವಿಷಯಗಳನ್ನ ಆದಷ್ಟು ನಾವು ಟ್ರೈ ಮಾಡ್ತೀವಿ.
ಓಕೆ ಸರ್, ಏನ್ ಫಾರಿನ್ಗೆ ಹೋಗಿದ್ರಂತೆ ಸಿನಿಮಾ ಚಿತ್ರೀಕರಣಕ್ಕೆ, ಹೌದಾ?
ಫಾರಿನ್ಗೆ ಇಲ್ಲ ಇಲ್ಲ ಹೋಗಿಲ್ಲ.
ಸಿಂಗಾಪುರ?
ಸಿಂಗಪುರ ಒಬ್ಬ.
ಸಿಂಗಾಪುರನ
ಇಲ್ಲ, ಕರ್ನಾಟಕದಲ್ಲೇ ನಮ್ಮ ಬೆಂಗಳೂರಲ್ಲಿ ಸಿಂಗಾಪುರ ತೋರಿಸಿದ್ದೀರಾ. I mean area ಹೆಸರು Singapore, that's what I meant it.
Siddapura Siddapura
ಸಿದ್ದಾಪುರನಾ? Okay,
O,
Siddapura ಅಂತ,
Siddapura.
Lal Bagh Siddapura.
Lalbagh Siddapura. ನಾನು ನಾನು ಸಡನ್ನಾಗಿ ಕನ್ಫ್ಯೂಸ್ ಆದಪ್ಪ, ಏನು ನಮ್ಮ ಬಿಟ್ಟು ಏನಾರು ಶೂಟಿಂಗ್ ಮಾಡ್ಬಿಟ್ಟವ್ರ ಫಾರಿನಲ್ಲಿ ಅಂತ.
Okay. <laughs>
ಬಟ್ ಯಾ, ಸಿದ್ದಾಪುರ ಸಖತ್ ಇಂಟ್ರೆಸ್ಟಿಂಗ್ ಏರಿಯಾ.
ಹ್ಮ್
ಆ್ಯಂಡ್ ಅಲ್ಲಿ ನಾನು ನೋಡಿದಂಥ ಜನ ಅಲ್ಲಿ ನನಗೆ ಹೊಸ ಅಂದರೆ ಪ್ರಪಂಚ ಅದು ನೋಡಿದ್ದು.
ಹ್ಮ್
ಆ್ಯಂಡ್ ಎಷ್ಟು ಚೆನ್ನಾಗಿ ಅಂದರೆ ಚಿಕ್ಕ ಚಿಕ್ಕ ಮನೆಗಳು ಎಲ್ಲ ಹತ್ತತ್ರ, ಆಲ್ಮೋಸ್ಟ್ ಇಡೀ ಏರಿಯಾಲಿ ಇರೋರು ಪ್ರತಿಯೊಬ್ರಿಗೂ ಪ್ರತಿಯೊಬ್ರಿಗೂ ಗೊತ್ತು. ಆ್ಯಂಡ್ ಏನೇ ಫಂಕ್ಷನ್ನು, ಏನೇ ಸೆಲೆಬ್ರೇಷನ್ ಇದ್ರೂ, ಹಬ್ಬ ಇದ್ರೂ ಎಲ್ಲ ಒಟ್ಟಿಗೆ ಆಚರಿಸ್ತಾರೆ. ಅದು ಹೆಂಗಿದೆ ಅಂದರೆ ಇಲ್ಲಿ ದೇವಸ್ಥಾನ ಮಸೀದಿ ಎರಡು ಪಕ್ಕ ಪಕ್ಕನೇ ಇದೆ. ಸೊ ನೀವು ನೋಡ್ತೀರ ಯಾವುದೇ ಹಬ್ಬ ಇದ್ರೂ ಎಲ್ಲ ಒಟ್ಟಿಗೆ ಸೇರಿಸಿ ಆಚರಿಸ್ ಆಚರಿಸ್ಕೋತವ್ರೆ. ಆ್ಯಂಡ್ ಸಾರಿ ಚರ್ಚ್ ಕೂಡ ಇದೆ. ಸೊ ಮೂರೂ ಒಟ್ಟಿಗೆ ಇದೆ.
ಹ್ಮ್ ಹ್ಮ್
ಸೊ ನಮಗೆ ಅವ್ರು ಅಲ್ಲಿ ಅಕ್ಕಪಕ್ಕ ಮನೆಗಳಿದೆಯಲ್ಲ, ಸೊ ನಾವು ಅಲ್ಲಿ ಶೂಟಿಂಗ್ ಮಾಡ್ತಿದ್ದಾಗ ನಾನು ನಿಜವಾಗ್ಲೂ ಅವ್ರಿಗೆಲ್ಲ thanks ಹೇಳಬೇಕು. ಯಾಕಂದರೆ ನಮಗೆ ಕಾಸ್ಟ್ಯೂಮ್ ಚೇಂಜ್ ಮಾಡೋಕ್ಕೆ ನಮ್ಮದು ಕ್ಯಾರವ್ಯಾನ್ ಎಲ್ಲ ಸಖತ್ ದೂರ ಇರ್ತಿತ್ತು, ಅಲ್ಲಿ ಗಾಡಿ ಬರ್ತಿಲ್ಲ. ಪಾಪ ಎಲ್ಲ ಅವ್ರವ್ರ ಮನೆಗಳನ್ನ ಕೊಟ್ಟರು ನಮಗೆ ರೆಸ್ಟ್ ಮಾಡ್ಕೊಳ್ಳೋಕ್ಕೆ, ಕೂತ್ಕೊಳ್ಳೋಕ್ಕೆ, ಡ್ರೆಸ್ ಚೇಂಜ್ ಮಾಡೋಕ್ಕೆ. ಆ್ಯಂಡ್ ಅವ್ರು ಮಾಡ್ತಿದ್ದಂಥ ತಿಂಡಿ ಊಟನೆಲ್ಲ ಕೊಟ್ಟರು. ಸೊ ಅವ್ರ ಲೈಫ್ ನೋಡಿ ತುಂಬ ಸಂತೋಷ ಆಯ್ತು. ಅಂದರೆ ಎಷ್ಟರಲ್ಲಿದ್ರೂ ಸಂತೋಷ ಪಡ್ಬೋದು ಅನ್ನೋದನ್ನು ನಾನು ನಾನು ನೋಡಿ ಕಲಿತೆ.